ರಾಜಧಾನಿಗೆ ಕಾಲಿಟ್ಟ ರೈತ. ರಾಜಧಾನಿಗೆ ಕಾಲಿಟ್ಟ ರೈತ ಅರ್ಥಾತ್ ಹಸಿರು ಸೇನೆಯ ಹುಲಿ. ಲೇ ರಮೇಶ, ಅಂದು ಧರ್ಮವಂತ ಅನಿಸಿಕೊಂಡ ಧರ್ಮರಾಜ ಪಗಡಿಯ ಆಟದಲ್ಲಿ ಇಡೀ ರಾಜ್ಯವನ್ನು ಸೋತು ವನವಾಸ ಮಾಡಿದ. ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿದ್ದಕ್ಕೆ ಅವಳನ್ನು ಪರಿತಪಿಸಲು ರಾಮ ಪರಿತಪಿಸಿದ. ಅಂದಮೇಲೆ ಈ ಚಕ್ರವರ್ತಿಯ ಬೊಕ್ಕಸಕ್ಕೊಂದು ನೀನೊಂದು ಬೇರಾಗಿರುವಾಗ ನಿನ್ನನ್ನು ಕಿತ್ತು ಬಿಸಾಕುವುದು ನನಗೆ ತುಂಬಾ ಸುಲಭ. ಲೇ ರಮೇಶ, ಮುಂಬರುವ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸ್ತಾ ಇದ್ದೇನೆ. ತಾಕತ್ತಿದ್ರೆ, ಗಂಡಸ್ತನ ಇದ್ರೆ ನನ್ನೆದುರಿಗೆ ನಿಂತು ಗೆದ್ದು ಬಾ. ಅವಾಗ ತಿಳಿಯುತ್ತೆ ನಿನ್ನ ರೈತ ಸಂಘದ ಒಗ್ಗಟ್ಟು.
ಸಣ್ಣದೇ ಹೇಳ ನಿನ್ನ ವಯ್ಯಾರ, ನಿನ್ನ ಕಾಲು ಗೆಜ್ಜೆ ಗಲ್ ಗಲ್ ಅಂತಿದ್ದಾವೆ. ಹೇಗಾದ್ರೆ ಮಾಡಿ ಆ ವಾರಸ್ತ ನಾನು ಆಗಾಕ ಬೇಕ.
ಹಾಯ್ ಧರ್ಮೇಂದ್ರ, ಹಾಯ್.
ಅಲ್ಲ ಸಣ್ಣದಿ,
ಏನು ಒಬ್ರು ಏಕಾಂಗಿಯಾಗಿ ರೋಡ್ನಲ್ಲಿ ನಿಂತಿದ್ರಲ್ಲ, ಏನು ಕೆಲಸ?
ನಿನ್ನಿಂದ, ನಿನಗಾಗಿ, ನಿನಗೋಸ್ಕರ ಆಗಿ.
ವಾ, ನನಗಾಗಿ ನನಗೋಸ್ಕರನ? ನನಗೆ ಯಾಕೆ ನೀನ್ ದಾರಿ ಕಾಯ್ಬೇಕು?
ಹೌದು, ನಿನ್ನಿಂದ ಒಂದು ಮಾತೊಂದು ಹೇಳಿ ಐತಿ, ಬಾಜಿನ ಖಾರ ಇಟ್ಕೊಂಡು ಕುಂತಿದ್ದೀನಿ.
ಹಾ ಹೇಳು, ಅದೇ ವಿಷಯ ಅಂತ.
ಹಲೋ, ನಿನ್ನ ಲವ್ ಮಾಡ್ತಿದ್ದೀನಿ.
ವಾಟ್, ನೀನಾ? ಏಯ್ ಧರ್ಮೇಂದ್ರ, ತಲೆನಾದ್ರೂ ಕೆಟ್ಟಿದ್ಯಾ ನಿನಗೆ? ಹೇಗೆ ನನ್ನ ನೀನ್ ಲವ್ ಮಾಡೋದು? ಅದು ನನ್ನ ನೀನಾ? No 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 no, ಇದೆಲ್ಲ ಆಗದ ಮಾತು. ನೋಡು, ನಿನ್ನ ಹತ್ರ ಗುಲಾಬಿ ಹೂವಿದ್ರೆ ಬೇರೆ ಯಾವಳಿಗಾದ್ರೂ ಹೋಗಿ ತೋರಿಸು.
ಕಿರಾತಕ.
ಈ ಕರಿಮಂದ್ರ ಕಿರಾತಕ್ಕೆ ಅಲ್ಲ, ನನ್ನ ನಂಬಿದ್ರೆ ಪ್ರೀತಿ ಉಳಿತದೆ, ನಂಬದಿದ್ರೆ ಅನಾವದಾಕಿದೆ.
ಲೇ ಕರ್ಮೇಂದ್ರ, ಅಂದ್ರೆ ಏನು? ನನ್ನನ್ನು ಯಾರಂತ ತಿಳಿದಿದ್ದೀಯಾ? ಕಂಡ ಕಂಡವ್ರನ್ನ ಪ್ರೀತಿ ಮಾಡೋಕೆ ದಾರಿ ಬಿಟ್ಟ ಹೆಣ್ಣಲ್ಲ. ನಿನಗೇನು ಗೊತ್ತು ಭಾರತೀಯ ಸಂಸ್ಕೃತಿಯ ಪದ್ಧತಿ?
ಸಾವಿರ ಕೂತ್ಯಾ? ಸಾವಿರ. ನಿನ್ನೆ ಒಂದೇ ಒಂದೇ ದಿನ ಯಾರಿಗೆ ಮೀಸಲು ಇಟ್ಟರು ಬಾರೇ ಬಾ.
ಸರಿ ಆಚೆ ನೀಚ. ಏನು ಇಂಥ ಭಾರತ ನಾರಿಯನ್ನ ಕೈ ಹಿಡಿದು ಹೇಳೋಕೆ ನಾಚಿಕೆ ಆಗಲ್ವಾ ನಿನಗೆ? ಕಂಡ ಕಂಡವ್ರಿಗೆ ಸರಗಾಸುವ ಸೂಳೆ ಅಂತೂ ನಾನಲ್ಲ. ಈಗಾಗ್ಲೇ ನನ್ನ ಮನಸ್ಸನ್ನ ಬೇರೊಬ್ಬರಿಗೆ ಕೊಟ್ಟು ಹಾಕಿದೆ ನೋಡು. ನಿನಗೇನಾದ್ರೂ ಅಷ್ಟೊಂದು ಹಠ ಆಸೆ ಇದ್ರೆ ಹೋಗು, ರೋಡ್ ರೋಡ್ನಲ್ಲಿ ನಿಂತಿರ್ತಾರೆ, ಕೈ ಮಾಡಿ ಕರೀತಾರೆ, ಅಂಥವ್ರ ಹತ್ರ ಹೋಗಿ ತೋರಿಸು ನಿನ್ನ ಕಾಮದ ಆಟವನ್ನ.
ನಿನ್ನ ಮನಸ್ಸು ಯಾರಿಗೆ ಮೀಸಲಿದ್ದರು ಆ ನೀ ನನ್ನವಳೇ ಆಗಾಕ ಬೇಕ. ಬಾರೇ ಬಾ.
ಥು, ಅತ್ಯಾಚಾರಿ ಲೇ ನಾಲಾಯಕ, ಹೆಣ್ಣು ಅಂದ್ರೆ ಎಷ್ಟೊಂದು ಕೇವಲಾಗಿ ಕಾಣ್ತಾ ಇದೆಯಲ್ಲೋ. ನಿನಗೆ ಅಷ್ಟೊಂದು ಆಸೆ ಇದ್ರೆ ಬೇರೆ ಹೆಣ್ಣಿನ ಹತ್ರ ಹೋಗು, ನನ್ನನ್ನು ಯಾಕೋ ಕಾಡ್ತಾ ಇದೀಯಾ? ಬಿಟ್ಬಿಡು ನನ್ನನ್ನ.
ಬಾರೇ.
ದೂರ ಸರದ ನಿಂದ್ರಲೇ ಕರಿಮ್ಯಾ, ಒಂಟಿ ಹೆಣ್ಣಿನ ಮೇಲೆ ಕೈ ಮಾಡ್ತಿದ್ದೀಯಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ?
ಬರ್ತೀನಿ ಮಗ, ಬರ್ತೀನಿ.
Bhadra, thank you so much. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದೆ. I am very happy.
ಈ ಸಂದರ್ಭದಲ್ಲಿ ಬೇರೆ ಯಾವ್ದಾದ್ರು ಹೆಣ್ಣು ಮಕ್ಕಳಾದರೂ ನಾನು ಇದೇ ಕೆಲಸ ಮಾಡ್ತಿದ್ದೆ.
ಆದರೂ ಭದ್ರ, ನಿಮ್ಮಲ್ಲಿರೋ ಈ ಶೌರ್ಯ ಧೈರ್ಯನ ಕಂಡು ನಾನು ತುಂಬ ಮೆಚ್ಕೊಂಡೆ. ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು ಅಂತ ನನ್ನ ಆಸೆ ನೆರವೇರಿಸ್ತೀಯ ಭದ್ರ?
ಅದೇನು ಅಂತ ಹೇಳು.
ಏನಿಲ್ಲ ಭದ್ರ, ಅಚ್ಚುಕಟ್ಟಾದ ಈ ನಿಮ್ಮ ಗಟ್ಟು ಮಸ್ತಾದ ಮೈಕಟ್ಟನ್ನು ನೋಡಿ ನಾನಂತೂ ಮನಸ್ಸೋತ್ ಹೋಗ್ಬಿಟ್ಟಿದ್ದೀನಿ. ಅದಕ್ಕೆ ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ Bhadra. I love you.
I love you Sannidhi, I love you.
ಎಷ್ಟು ಈಸಿಯಾಗಿ ಒಪ್ಕೊಂಡ್ಬಿಟ್ರಿ.
ಇದೇ ಖುಷಿಯಲ್ಲಿ ಒಂದು ಡ್ಯಾನ್ಸ್ ಅನ್ನ ಮಾಡೋಣ.
ಹಾ, ಆಗ್ಲಿ ಭದ್ರ.
ಜೀವ ಹೋಗುವವರೆಗೆ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ.
ಜೀವ ಹೋಗುವವರೆಗೆ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ. ನನ್ನ ಹೃದಯದ ಗುಡಿಯ ದೇವತೆ ಹಂಗೆ ಪೂಜೆ ಮಾಡ್ತೀನಿ ನಿನ್ನ. ತಂಗಾಳಿಯೇ, ತಂಗಾಳಿಯೇ, ನೀನಾದಿಗೂ ನನ್ನ ರಾಣಿಯೇ. ನಿನ್ನ ಕಣ್ಣಿನ ರೆಪ್ಪೆ ಹಾಗೆ ನಾನು ಕಾಯುವೆ. ಬಿಸಿಲು ಮಳೆಯು ಏನೇ ಬಂದರೂ ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆ ಹಾಗೆ ನಾನು ಕಾಯುವೆ. ಬಿಸಿಲು ಮಳೆಯು ಏನೇ ಬಂದರೂ ನಿನ್ನ ಸೇರುವೆ. ನನ್ನ ಪ್ರೀತಿ ಅಪರಂಜಿ, ನನ್ನ ಗುಲ್ಲಗಂಧಿ, ನಾ ಅಂದ್ರ ಬಾಳ ಕಾಳಜಿ ಹೋ, ನಾ ಅಂದ್ರ ಬಾಳ ಕಾಳಜಿ ಹೋ. ಜೀವ ಹೋದ್ರು ಚಿಂತಿಲ್ಲ, ಯಾರಿಗೂ ಅಂಜಲ್ಲ, ಎಂದೆಂದಿಗೂ ನಾನೇ ನಿನನಲ್ಲ, ನಿನ್ನ ಹೊರತ ಬೇರೆ ಚಿಂತಿಲ್ಲ. ನಿನಗೆ ನಾನು, ನನಗೆ ನೀನು ಕೂಡಿ ಬಾಳೋಣ. ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು, ನಿನಗೆ ನಾನು ಕೂಡಿ ಬಾಳೋಣ. ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ಜೀವ ಹೋಗುವವರೆಗೆ ನಿನ್ನ ಪ್ರೀತಿ ಮಾಡ್ತೀನಿ ನಿನ್ನ. ನಿನ್ನ ಹೃದಯದ ಗುಡಿಯ ದೇವತೆ ಹಂಗ ಪ್ರೀತಿ ಮಾಡ್ತೀನಿ ನಿನ್ನ. ತಂಗಾಳಿಯೇ, ತಂಗಾಳಿಯೇ, ನೀನೆಂದಿಗೂ ನನ್ನ ರಾಣಿಯೇ. ನಿನ್ನ ಕಣ್ಣಿನ ರೆಪ್ಪೆ ಹಾಗೆ ನಾನು ಕಾಯುವೆ. ಬಿಸಿಲು ಮಳೆಯು ಏನೇ ಬಂದರೂ ನಿನ್ನ ಸೇರುವೆ.
ಓಕೆ ಭದ್ರಾ, ಕಮಾನ್ ಹೊರಡೋಣ.
ಹೇಳು ಸನ್ನದಿ.
ಎಸ್ ಭದ್ರಾ.
ಈ ವಿಷಯ ಹೋಗಿ ಬೇಗನೆ ಹೋಗಿ ನಿಮ್ಮ ಅಣ್ಣನಿಗೆ ವಿಷಯ ತಿಳಿಸು.
ಆಯ್ತು ಭದ್ರ.
ಆಯ್.
ಆಲ್ ರೈಟ್, ಹೋಗೋಣ.
ಬರ್ರಿ ಹೋಗೋಣ.
ನಡಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ರೈತ ವಿರೋಧಿಗೆ
ಧಿಕ್ಕಾರ, ಧಿಕ್ಕಾರ.
ನಿಲ್ಲಬೇಕು, ನಿಲ್ಲಬೇಕು.
ನ್ಯಾಯದ ಹೋರಾಟ
ತಡೆಯಬೇಕು, ತಡೆಯಬೇಕು. ಬೇಕೇ ಬೇಕು.
ನ್ಯಾಯ ಬೇಕು.
ಆಗಬೇಕು, ಆಗಬೇಕು.
ರೈತರ ಸಾಲ ಮನ್ನಾ ಆಗಲೇಬೇಕು.
ಪೂರ್ಣವಾಗಬೇಕು, ಪೂರ್ಣವಾಗಬೇಕು.
ಕಬ್ಬಿನ ಬೆಲೆಗೆ ಬೆಲೆ ಸಿಗಲೇಬೇಕು.
ಬೇಕೇ ಬೇಕು.
ಅದಾಯಿ ನೀರು ಸಿಗಲೇಬೇಕು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ರೈತ ಆತ್ಮೀಯ ಬಾಂಧವರೇ, ಇಲ್ಲಿಗೆ ನಿಮ್ಮ ಚಳವಳಿಯನ್ನು ಕೈ ಬಿಟ್ಟು ಬೇಡಿ. ನಿಮ್ಮ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸುತ್ತೇನೆ. ಸರ್ವ ಪಕ್ಷಗಳ ಸಭೆ ಕರೆದು ಚರ್ಚೆ ಮಾಡುತ್ತೇನೆ. ನಿಮ್ಮ ಭರವಸೆಗಳನ್ನು ಈಡೇರಿಸುತ್ತೇನೆ.
ನಿಮ್ಮ ಭರವಸೆ ಮಾತುಗಳನ್ನು ನಮಗೆ ಬೇಕಾಗಿಲ್ಲ. ನಾವು ಕೆಲಸ ಆಗುವವರೆಗೂ ದೇಶ ಉದ್ದಕ್ಕೂ ರೈತ ಚಳವಳಿ ಮಾಡೇ ಮಾಡುತ್ತೇವೆ.
ರೈತ ಸಂಘದ ಮುಖಂಡರಾದ ನಿಮಗೆ ಇಷ್ಟೊಂದು ಧರಣಿ ಮಾಡೋದು ಹಠಮಾರಿ ಸರಿಯಲ್ಲ. ಇದನ್ನು ನನ್ನ ಮಾತಿಗೆ ಒಪ್ಪಿಕೊಳ್ಳಿ.
ಏನ್ರಿ ಮುಖ್ಯಮಂತ್ರಿ ಸಾಹೇಬರ, ಏನ್ ಹೇಳಾಕತ್ತೀರಿ? ಇಲೆಕ್ಷನ್ ಬಂದಾಗ ನಮ್ಮಂತ ಬಡವ್ರು ಅಂತಕ ಓಡಿ ಬರ್ತೀರಿ, ಅದನ್ನ ಮಾಡ್ತು, ನಳ ಕಟ್ಟಿಸ್ತು, ಟ್ಯಾಂಕ್ ಕಟ್ಟಿಸ್ತು ಅಂತ ಬರ್ತೀರಿ. ಇಲೆಕ್ಷನ್ ಮುಗುದ್ದಿಂದ ನೀವ್ಯಾರು ನಾವ್ಯಾರು ಅಂತೀರಿ.
ನೋಡ್ರಪ್ಪ, ಈಗ ನಮ್ಮ ಕರ್ನಾಟಕ ಸರ್ಕಾರದಾಗ ಹೆಣ್ಣು ಮಕ್ಕಳಿಗೆ ತಿಂಗಳ 2000 ರೂಪಾಯಿ ಬಿಡ್ತೇವೆ. ಮತ್ತು ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಐತಿ. ಮತ್ತು BA degree ಆದವ್ರಿಗೆ ತಿಂಗಳ 3000 ರೂಪಾಯಿ ಅವ್ರಿಗೆ ಫ್ರೀ ಬಿಡ್ತೇವೆ. ಮತ್ತು ಕರೆಂಟ್ ಬಿಲ್ಲು ಫ್ರೀ ಐತಿ. ಇಷ್ಟೆಲ್ಲ ಹೇಳಕ್ ಬೇಕಪ್ಪ ನಿಮ್ಮ ಸರ್ಕಾರ.
ಆಯ್ತು ಮುಖ್ಯಮಂತ್ರಿ. ನಮ್ಮ ಮನವಿ ಪತ್ರವನ್ನು ತೆಗೆದುಕೊಳ್ಳಿ.
ಆಯಿತು, ಮನೆ ಪದ ತೆಗೆದುಕೊಳ್ಳಿ, ಕೊಡ್ತೇವ್ರಿ. ಆಯಿತು, ಎಲ್ಲರ ನಮಸ್ಕಾರ. ಇನ್ನು ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಓಟವನ್ನು ಹಾಕಿ ನಮ್ಮ ಪಕ್ಷವನ್ನು ತರಬೇಕಂತ ನೋಡ್ತೆ.